Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು, ಇವತ್ತೊಂದು ದಿನ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ನೀವು ವಾರ ಒಪ್ಪತ್ತು ದಿನಗಳಲ್ಲಿ ಮಾಡೇ ಮಾಡ್ತೀರಾ ಅಲ್ವಾ? ಅವತ್ತೊಂದು ದಿನ ಮಾಡುವಂತಹ ಕೆಲವು ತಪ್ಪುಗಳಿಂದಲೇ ನಮ್ಮ ಮನೆಯಲ್ಲಿ ಕಷ್ಟಗಳು, ದಾರಿದ್ರ್ಯತೆಗಳು ಮತ್ತು ಬಾಧೆಗಳು, ನೋವುಗಳು ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನಿಮಗೆ ಗೊತ್ತಿಲ್ಲ ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿಲ್ಲ. ಆದರೆ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳು ಒಂದೇ ರೀತಿ ಪೂಜೆ ಮಾಡ್ತಾರೆ. ಆದರೆ ಅವ್ರು ಮಾಡ್ಕೊಳ್ಳುವಂಥ ತಪ್ಪು ಪಾಪ ಅವ್ರಿಗೆ ಗೊತ್ತಿರಲ್ಲ ಅಲ್ವಾ? ಇವತ್ತೊಂದು ದಿನ ನಾನು ಅವ್ರು ಮಾಡುವಂಥ ತಪ್ಪು ಯಾವ ರೀತಿ ಮಾಡ್ತಾರೆ ಅಂತ ಅನ್ನೋದನ್ನ ನಾನು ಇವತ್ತು ನಿಮ್ಮ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನ ನೀವು ಸರಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಷ್ಟಗಳು, ದಾರಿದ್ರ್ಯತೆಗಳೇ ನಿಮ್ಮ ಮನೆಗೆ ಬರ ಬರಲ್ಲ, ಅಂದರೆ ಬರೋಕ್ಕೆ ಸಾಧ್ಯನೇ ಆಗಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾನು ತಂದಿರುವಂತಹ ಟಿಪ್ಸು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅರ್ಶಿನ ಕುಂಕುಮನ ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳಿಗೆ ಬಳಸ್ತೀವಿ. ಆ ಅರ್ಶಿನ ಕುಂಕುಮದಿಂದ ನಾವು ಮಾಡ್ಕೊಳ್ಳುವಂತಹ ಕೆಲವೊಂದು ತಪ್ಪುಗಳಿಂದನೇ ನಮ್ಮ ಹೆಣ್ಮಕ್ಳು ಕಷ್ಟಗಳನ್ನ ಅನುಭವಿಸ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ನಾನು ಹೇಳ್ಕೊಡುವಂತಹ ಈ ಅರಿಶಿನ ಕುಂಕುಮದಿಂದ ಮಾಡುವಂಥ ತಪ್ಪುಗಳನ್ನ ನೀವು ಸರಿ ಮಾಡಿಕೊಂಡು ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನು ನಿಮ್ಮ ಬೆನ್ನ ಹಿಂದೆ ಇರುತ್ತೆ, ಮತ್ತು ನಿಮ್ಮ ಮನೆ ಬಾಗಿಲನ್ನು ಸಹ ಹುಡಿಕೊಂಡು ಬರುತ್ತೆ, ಮತ್ತು ನಿಮ್ಮ ಜೊತೆನೇ ಅಂದರೆ ನಿಮ್ಮ ಬಾ ನಿಮ್ಮ ಮನೆಯ ಬಾಗಿಲನ್ನ ಹುಡಿಕೊಂಡು ಬಂದು ನಿಮ್ಮ ಮನೆಯಲ್ಲೇ ಅದೃಷ್ಟ ಅನ್ನೋದು ನಿಮ್ಮ ಬೆನ್ನ ಹಿಂದೆನೇ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ಎಷ್ಟು ಒಳ್ಳೆಯ ಟಿಪ್ ಅಲ್ವಾ? ಹೌದು ಫ್ರೆಂಡ್ಸ್, ಅರ್ಶಿನ ಕುಂಕುಮನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಅರ್ಶಿನ ಕುಂಕುಮದಿಂದಲೇ ನಾವು ತಪ್ಪು ಮಾಡಿಬಿಟ್ರೆ ನಮ್ಮ ಹೆಣ್ಮಕ್ಳು, ಇನ್ನು ಎಲ್ಲಿ ನಮಗೆ ಮಾತೆ ಮಹಾಲಕ್ಷ್ಮಿ ಒಲಿತಾರೆ, ಇನ್ನು ಎಲ್ಲಿ ನಮಗೆ ಹಣ ಬರುತ್ತೆ, ಇನ್ನು ಎಲ್ಲಿ ನಮಗೆ ಕಷ್ಟಗಳ ಬಗೆಹರಿಯುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತೋರಿಸ್ಕೊಡುವಂತಹ ಈ ಅರ್ಶಿನ ಕುಂಕುಮದ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಒಂದು ಶಾರ್ಟಾಗಿ ನಿಮಗೆ ಅರ್ಶಿನ ಕುಂಕುಮದಿಂದ ಯಾವ ರೀತಿ ತಪ್ಪನ್ನ ಮಾಡಿಕೊಂಡು ನಾವು ಇಷ್ಟು ದಿನ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀವಿ, ಇನ್ಮೇಲೆ ಯಾವ ರೀತಿ ಆ ತಪ್ಪನಗಳನ್ನೆಲ್ಲ ನಾವು ಆ ತಪ್ಪನ್ನ ನಾವು ನಿಲ್ಲಿಸಿ ಅರ್ಶಿನ ಕುಂಕುಮನ ಬಳಸ್ಕೊಂಡು ಇನ್ನು ಒಳ್ಳೆ ಒಳ್ಳೆಯ ಒಂದು ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡಿಕೊಂಡು ನಾವು ಯಾವ ಕಷ್ಟಗಳು, ನೋವುಗಳು, ಬಾಧೆಗಳು ಸಹ ಇಲ್ಲದೇ ನಾವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಡೆಸೋದಕ್ಕೆ ಇವತ್ತು ನಾನು ಒಂದು ಅರ್ಶಿನ ಕುಂಕುಮದ ರೆಮಿಡಿನ ನಿಮಗೆ ತೋರಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳನ್ನು ಸಹ, ಪ್ರತಿಯೊಬ್ಬ ಹೆಣ್ಣು ಮಗುನೂ ಸಹ ಈ ಒಂದು ಟಿಪ್ಸ್ನ ನೋಡಿ ನಿಮ್ಮ ಮನೆಯಲ್ಲಿ ಇದನ್ನ ನೀವು ಫಾಲೋ ಮಾಡ್ಕೊಳ್ಳಿ. ನಂತರ ಇದರ ಆಗುವಂತಹ ಚಮತ್ಕಾರಿ ಬದಲಾವಣೆಗಳನ್ನ ನೀವೇ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಆ ಒಂದು ಟಿಪ್ನ ನಾನು ಇವಾಗ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇಲ್ಲಿ ನಮಗೆ ಇವತ್ತು ಬೇಕಾಗಿರುವಂತಹ ವಸ್ತುಗಳು ಯಾವ್ದ್ಯಾವುದು ಅಂತ ಅಂದರೆ, ನಮಗೆ ಇಲ್ಲಿ ಅರಿಶಿನ ಕುಂಕುಮ ಜೊತೆಗೆ ನಮಗೆ ಬಿಳಿ ಸಾಸಿವೆ, ಅದ್ರ ಜೊತೆಗೆ ನೋಡಿ ನಾನು ನಿಮಗೆ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ ನೋಡಿ ಚಕ್ಕೆ, ಚಕ್ಕೆನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಚಕ್ಕೆನ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ಇವತ್ತು ಮಾಡ್ಕೊಳ್ಳುವಂಥ ರೆಮಿಡಿಯಲ್ಲಿ ಇದು ಸಹ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ಅಂದರೆ ನಮ್ಮ ಹೆಣ್ಣುಮಕ್ಕಳು ಅರಿಶಿನ ಕುಂಕುಮದಿಂದಲೇ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ನಾವು ಮನೆಯಲ್ಲಿ ವಾರ ಒಪ್ಪತ್ತನ್ನ ಮಾಡ್ತೀವಲ್ವ, ಮನೆಯಲ್ಲಿ ವಾರ ಒಪ್ಪತ್ತನ್ನ ಮಾಡಿದಾಗ ನಾವು ಈಗ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ, ಗುರುವಾರ ಎಲ್ಲ ನಾವು ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ತೀವಿ. ಮಾಡ್ಕೊ ಮಾಡಿ ನೀವು ಏನು ಮಾಡ್ತೀರಾ ಗೊತ್ತಾ, ಹೊಸ್ಲು ಪೂಜೆನೂ ಸಹ ನೀವು ಮಾಡ್ತೀರಲ್ವ. ಹೊಸ್ಲು ಪೂಜೆ ಮಾಡಿ ನಂತರ ಮನೆ ದೇವ್ರಿಗೆ ನೀವು ಮನೆಯ ಫೋಟೋಗೆ ಅಂದರೆ ಮನೆ ಅಂದರೆ ದೇವ್ರ ಮನೆಗೆ ಹೋಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವಾ. ನೀವು ಅಲ್ಲೇ ಮಾಡೋದು ತಪ್ಪು ಫ್ರೆಂಡ್ಸ್. ಅಂದರೆ ಫಸ್ಟು ನೀವು ಹೊಸ್ಲು ಪೂಜೆ ಮಾಡ್ತೀರಾ, ಅದು ಒಪ್ಕೊಳ್ಳೋಣ, ಅದು ಫಸ್ಟು ಹೊಸ್ಲು ಪೂಜೆ ಮಾಡ್ಕೋಬೇಕು. ನಂತರ ನೀವು ಪೂ ದೇವ್ರ ಮನೆಗೆ ಹೋಗಿ ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಮಾಡಬೇಕು, ಒಪ್ಕೊಳ್ಳೋಣ. ಆದರೆ ನಮ್ಮ ಹೆಣ್ಮಕ್ಳು ಇದು ಮಾಡುವಂಥ ತಪ್ಪು ಇಲ್ಲೇನೆ. ಅದು ಯಾವುದು ಅಂತಂದರೆ, ನೀವು ದೇವರ ಫೋಟೋದ ಮುಂದೆ ಅರಿಶಿನ ಕುಂಕುಮನ ಬಟ್ಲಲ್ಲಿ ಇಟ್ಟಿರ್ತೀರಲ್ವ, ಅದೇ ಬಟ್ಲನ್ನ ತಗೊಂಡೋಗಿ ನೀವು ಹೊಸ್ಲು ಪೂಜೆ ಮಾಡ್ತೀರಾ. ಇದೇ ತಪ್ಪು ಫ್ರೆಂಡ್ಸ್ ಮಾಡೋದು. ಅರಿಶಿನ ಕುಂಕುಮನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ನೀವು ಅದೇ ಅರಿಶಿನ ಕುಂಕುಮನ ಅಂದರೆ ದೇವ್ರ ಫೋಟೋದ ಮುಂದೆ ಇಟ್ಟಿರುವಂಥ ಅರಿಶಿನ ಕುಂಕುಮನ ತಗೊಂಡೋಗಿ ನೀವು ಹೊಸ್ಲಿಗೆಲ್ಲ ಹಾಕಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರಾ. ಆ ಥರ ಮಾಡಬಾರ್ದು. ಯಾಕೆ ಗೊತ್ತಾ, ಅದಕ್ಕೆ ಸಪ್ರೇಟಾಗಿ ಅಂತ ಹೇಳಿ ನೀವು ಇನ್ನೂ ಒಂದು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗಾಗಿರೋ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಬಾಕ್ಸ್ಗೆ ನೀವು ಅರಿಶಿನ ಕುಂಕುಮನ ಹೊಸ್ಲಿಗೆ ಅಂತಲೇ ಸಪ್ರೇಟಾಗಿ ಇಟ್ಕೊಳ್ಬೇಕಾಗುತ್ತೆ. ನೀವು ಅಂದರೆ ದೇವ್ರ ಹತ್ರ ಇರುವಂಥ ಅರಿಶಿನ ಕುಂಕುಮನ ತಗೊಂಡೋಗ್ಬಿಟ್ಟು ನೀವು ಏನು ಮಾಡ್ತೀರಾ ಅಂದರೆ ಹೊಸ್ಲಿಗೆಲ್ಲ ಹಾಕಿ ನೀವು ಪೂ ಹೊಸ್ಲಿಗೆಲ್ಲ ಹಾಕ್ತೀರಾ. ಹಾಕುವಂಥ ಹಾಕುವಾಗಲೂ ಸಹ ನೀವು ಇನ್ನೂ ಒಂದು ತಪ್ಪು ಮಾಡ್ತೀರಾ ಫ್ರೆಂಡ್ಸ್. ಅದು ಯಾವುದು ಅಂತಂದರೆ, ನೀವು ಹೊಸ್ಲಿಗೆ ನೀವು ಈ ರೀತಿ ಉದ್ದ ಉದ್ದ ನಾಮಗಳನ್ನ ಹಾಕ್ತೀರಾ. ಅಂದರೆ ಎರಡು ಕಡೆ ಅರಿಶಿನ ಹಾಕ್ತೀರಾ, ಮಧ್ಯದಲ್ಲಿ ಕುಂಕುಮ ಹಾಕ್ತೀರಾ ಅಲ್ವಾ. ಅಸ್ ಹೊಸ್ಲಿಗೆಲ್ಲ ಅರಿಶಿನನೆಲ್ಲ ನೀವು ಕ್ಲೀನಾಗಿ ಸವರ್ಕೊಂಡು, ಅಂದರೆ ಹೊಸ್ಲಲ್ಲಿ ತೊಳೆದು ಅರಿಶಿನ ಎಲ್ಲ ಸವರ್ಕೊಂಡು ನಂತರ ನೀವು ಎರಡು ಕಡೆ ಹೀಗೆ ಉದ್ದ ಉದ್ದವಾಗಿ ನೀವು ಅರಿಶಿನ ಹಾಕ್ತೀರಾ, ಮಧ್ಯದಲ್ಲಿ ನೀವು ಕುಂಕುಮ ಹಾಕ್ತೀರಾ. ನೋಡಿ, ಅಲ್ಲೇ ನಿಮ್ಮ ನೀವು ಮಾಡುವಂಥ ತಪ್ಪು. ಹೀಗಾಗಿನೇ ಮಾತೆ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಹೀಗೆ ಉದ್ದ ಉದ್ದ ಹಾಕ್ತೀರಾ ಅಲ್ವಾ, ಅದು ಉದ್ದ ಉದ್ದ ಹಾಕಿದಾಗ ಆ ಅರಿಶಿನ ಕುಂಕುಮ ಕೆಳಗಡೆ ನೆಲಕ್ಕೆ ನೆಲಕ್ಕೆ ಸೋರುತ್ತೆ. ಸೋರ್ದಾಗಲೇ ನಿಮಗೆ ಅಲ್ಲಿ ಅಡೆತಡೆ ಆದಾಗೆ. ಮತ್ತು ನೀವು ದೇವ್ರ ಮನೆಯಿಂದ ತಂದಂತಹ ಬಟ್ಲಲ್ಲಿ ತಂದು, ಅಂದರೆ ದೇವ್ರಿಗೆ ಇಟ್ಟು ನೀವು ದೇವ್ರ ಮನೆಯಿಂದ ಬಟ್ಲಲ್ಲಿ ತೊಗೊಂಡು ಬಂದು ನೀವು ಅರಿಶಿನ ಕುಂಕುಮನ, ಅಂದರೆ ಸಾರಿ ದೇವ್ರ ಮನೇಲಿ ನೀವು ದೇವ್ರಿಗೆ ಅಂತ ಅರಿಶಿನ ಕುಂಕುಮ ಇಟ್ಟಿರ್ತೀರ ಅಲ್ವಾ. ಪೂಜೆ ಪುರಸ್ಕಾರ ಮಾಡಿದಾಗ ದೇವರು ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಅರಿಶಿನ ಕುಂಕುಮ ಬಟ್ಲಲ್ಲಿ ಅರಿಶಿನ ಕುಂಕುಮ ತಗೊಂಡಿರುತ್ತೆ. ಅದನ್ನೇ ತೊಗೊಬಂದು ನೀವು ಬಾಗಿಲಿಗೆ ಹಾಕ್ದಾಗ ಅಲ್ಲೇ ನೆಗೆಟಿವ್ ಬರಲಿಲ್ವಾ? ಮಾತೆ ಮಹಾಲಕ್ಷ್ಮಿ ಹೊಸ್ಲಲ್ಲಿದ್ದಾಗ ನಾವು ಒಳಗಡೆ ಹೊರಗಡೆ ಓಡಾಡ್ತಾನೆ ಇರ್ತೀವಿ, ಅಲ್ಲೂ ನೆಗೆಟಿವ್ ಆಗಲಿಲ್ವಾ? ಅಂದರೆ ನೀವು ಮಾತೆ ಮಹಾಲಕ್ಷ್ಮಿನ ಒದ್ದಂಗಾಗುತ್ತೆ, ಅದು ತಪ್ಪು. ಹಾಗಾಗಿ ನೀವು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳಿ. ನೀವು ಈ ರೀತಿ ಹಾಕ್ತಿರಲ್ವ ಹೊಸ್ಲಿಗೆ, ಹೊಸ್ಲಿಗೆ ಹಾಕಿದಾಗ ನೀವು ಅಲ್ಲೇ ನೀವು ಮಾಡಿದಂಥ ತಪ್ಪು. ಅಂದರೆ ನೀವು ಅರಿಶಿನ ಕುಂಕುಮನ ಹೊಸ್ಲಿಗೆ ಈ ರೀತಿ ಹಾಕಿದಾಗ ಅದು ಸೋರುತ್ತೆ ಕೆಳಗಡೆ, ಸೋರಿದಾಗ ಅದು ನೆಲಕ್ಕೆ ಬರುತ್ತೆ, ಅದನ್ನೇ ತುಳ್ಕೊಂಡು ಓಡಾಡ್ತೀವಿ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದೇನೆಂದರೆ, ಅರಿಶಿನ ಕುಂಕುಮ ನೆಲಕ್ಕೆ ಬೀಳಬಾರ್ದು, ಅಂದರೆ ತಾಗಬಾರ್ದು, ಹೊಸ್ತಲ್ಲೇ ಹಾಕಿರಬೇಕು. ಹಾಗಾಗಿ ನೀವು ಅರಿಶಿನ ಕುಂಕುಮನ ಯಾವ ರೀತಿ ಹಾಕಬೇಕು ಅಂದರೆ, ಅರಿಶಿನ ನೀವು ಒಂದು ಕಡೆ ಹೀಗೆ ಹಾಕ್ತಿರಲ್ವ, ಹೀಗೆ ಯು ಶೇಪಲ್ಲಿ ಹಾಕಬೇಕಾಗುತ್ತೆ. ಹೊಸ್ಲಿಗೆ ಯು ಶೇಪಲ್ಲಿ ಅರಿಶಿನ ಹಾಕಿ ನಂತರ ಮಧ್ಯದಲ್ಲಿ ಈ ರೀತಿ ಕುಂಕುಮನ ಹಾಕಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ನೀವು ಓಡಾಡಿದ್ರೂ ಸಹ ನೆಗೆಟಿವ್ ಅನ್ನೋದು ಬರಲ್ಲ ನಿಮಗೆ, ಅದೃಷ್ಟ ಅನ್ನೋದೇ ಬರುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಅದ್ರ ಜೊತೆಗೆ ನೀವು ಹೊಸ್ಲು ಪೂಜೆ ಮಾಡೋಕ್ಕೆ ನೀವು ಸಪ್ರೇಟಾಗಿ ಅರಿಶಿನ ಕುಂಕುಮ ಎತ್ತಿಟ್ಕೊಳ್ಳಿ. ಮತ್ತು ದೇವ್ರ ಮನೆಗೂ ಸಹ ನೀವು ಅರಿಶಿನ ಕುಂಕುಮ ಸಪ್ರೇಟಾಗಿ ಎತ್ ಎತ್ತಿಟ್ಕೊಳ್ಳಿ. ಜೊತೆಗೆ ಫ್ರೆಂಡ್ಸ್, ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಕೋಪಗೊಳ್ತಾರೆ. ಅಂದರೆ ನೀವು ಅರಿಶಿನ ಕುಂಕುಮನ ನೆಲಕ್ಕೆ ಚೆಲ್ಲಿದಾಗ ಅರಿಶಿನ ಕುಂಕುಮ ಮುತ್ತೈದೆ ಸಂಕೇತ. ನೀವು ಅರಿಶಿನ ಕುಂಕುಮನೇ ನೀವು ನೆಲಕ್ಕೆ ಚೆಲ್ಲಿದ್ರಿ ಅಂತಂದರೆ ಪ್ರತಿಯೊಬ್ಬರು ಮನೇಲೂ ಇದೇ ತಪ್ಪು ಮಾಡೋದು. ಅಲ್ಲಿ ಅರಿಶಿನ ಕುಂಕುಮನ ಹಾಕಿದಾಗ ಅದು ನೆಲಕ್ಕೆ ತಾಗಿದಾಗ ಅಲ್ಲೇ ಅಡೆತಡೆ ಬರಲಿಲ್ವಾ? ಇನ್ನು ಮಾತೆ ಮಹಾಲಕ್ಷ್ಮಿ ಒಳಗೆ ಬನ್ನಿ ಅಂತಂದರೆ ಎಲ್ಲಿ ಬರ್ತಾರೆ ಹೇಳಿ? ಹಾಗಾಗಿ ನೀವು ಅರಿಶಿನ ಯು ಶೇಪಲ್ಲಿ ಹಾಕಿ ನಂತರ ಕುಂಕುಮನ ಸೆಂಟ್ರಲ್ ಹಾಕಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ಯಾಕೆ ಅಂತಂದರೆ ಇದ್ರ ಜೊತೆಗೆ ನೀವು ಇನ್ನು ಇನ್ನೂ ಒಂದು ವಸ್ತುನ ತೆಗೆದುಕೊಂಡು ಹೋಗಿ, ಅಂದರೆ ಒಂದು ಬಿಳಿ ಬಣ್ಣದ ನಿಮಗೆ ಒಂದು ವಿಭೂತಿ ಅಂತ ಸಿಗುತ್ತೆ. ಅದನ್ನು ಸಹ ನೀವು ಹೊಸ್ಲಿಗೆ ಹಾಕಿ ನೀವು ಅಂದರೆ ಫಸ್ಟು ಮೊ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಗಂಧ ಎಲ್ಲ ಹಾಕ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲಿ ಗಂಧ ಸಿಗತ್ತೆ ಸ್ವಲ್ಪ ಕಡಿಮೆ ಆಗೋಗಿದೆ ಅಲ್ವಾ? ಹಾಗಾಗಿ ವಿಭೂತಿ ಗಟ್ಟಿ ಅಂತ ಸಿಗುತ್ತೆ. ಆ ವಿಭೂತಿ ಗಟ್ಟಿನ ಸಹ ನೀವು ತಂದಿಟ್ಕೊಂಡು ಫಸ್ಟು ವಿಭೂತಿಯಿಂದ ನೀವು ಅಂದರೆ ಹೊಸ್ಲಿಗೆಲ್ಲ ಹಾಕ್ಕೊಂಡು ನಂತರ ಅದ್ರ ಮೇಲೆ ಅರಿಶಿನ ಕುಂಕುಮನ ಹಾಕ್ಕೊಳ್ಳಿ. ಇದರಿಂದ ವಿಷ್ಣುವಿನ ಆಗಮನವಾಗುತ್ತೆ. ಖಂಡಿತ ಫ್ರೆಂಡ್ಸ್, ವಿಷ್ಣುವಿನ ಅನುಗ್ರಹವಾಗುತ್ತೆ, ಶಿವ ಪಾರ್ವತಿಯ ಅನುಗ್ರಹವಾಗುತ್ತೆ, ಸರಸ್ವತಿ ದೇವಿಯ ಅನುಗ್ರಹವಾಗುತ್ತೆ. ಯಾಕೆ ಅಂತಂದರೆ ಬಿಳಿ ಅಂದರೆ ಸರಸ್ವತಿ ದೇವಿಯ ಸಂಕೇತ. ಇನ್ನು ಅರಿಶಿಣ ಅಂತ ಅಂದರೆ ಶಿವ ಪಾರ್ವತಿಯರ ಸಂಕೇತ, ಅಂದರೆ ಪಾರ್ವತಿ ದೇವಿಯ ಸಂಕೇತ. ಇನ್ನು ಕುಂಕುಮ ಅಂತ ಅಂದರೆ ಲಕ್ಷ್ಮೀ ಮಾತೆಯ ಸಂಕೇತ. ಹಾಗಾಗಿ ಅದು ಇಷ್ಟು ಮಾಡಿಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಹೊಸ್ಲಿಗೆ ಮಾಡ್ಕೊಳ್ಳಿ. ಮತ್ತು ನೀವು ಮ ಮತ್ತು ಇನ್ನೂ ಒಂದು ಕೆಲಸ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನಾನು ಚಕ್ಕೆನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ರೀತಿ ಇರುವಂತಹ ಚಕ್ಕೆನ ನಿಮ್ಮ ಮನೇಲಿರುತ್ತಲ್ವ, ಈ ಚಕ್ಕೆನ ನೀವು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡು ನೀವು ಹೊಸ್ಲು ಪೂಜೆ ಮಾಡ್ತಿರಲ್ವ, ಆಗ ಹೊಸ್ಲಿನ ಮೇಲೆ ಸ್ವಲ್ಪ ಆ ಪೌಡರನ್ನು ನೀವು ಈ ರೀತಿ ನೀವು ಪ್ರೋಕ್ಷಣೆ ಮಾಡಿ. ಪ್ರೋಕ್ಷಣೆ ಮಾಡಿದ್ರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಈ ಚಕ್ಕೆಯ ಪೌಡರಿಂದನೂ ಸಹ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ನಾನಿಲ್ಲಿ ಬಿಳಿ ಸಾಸಿವೆನೂ ಸಹ ತೋರಿಸ್ತಾ ಇದ್ದೀನಿ. ನೀವು ಹೊಸ್ಲು ಪೂಜೆ ಮಾಡಿದಾಗ ಇದೆಲ್ಲ ಮಾಡಿ ನೀವು ಹೊಸ್ಲು ಪೂಜೆ ಮಾಡ್ತೀರಲ್ವ, ಮಾಡಿದ ನಂತರ ನೀವು ಈ ಬಿಳಿ ಸಾಸಿವೆನ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಬಿಳಿ ಸಾಸಿವೆ ಕೆಟ್ಟ ಕಣ್ಣಿನ ದೃಷ್ಟಿನ ಹೋಗಲಾಡಿಸುತ್ತೆ, ಮಾಟ ಮಂತ್ರದ ಸಮಸ್ಯೆ ಹೋಗಲಾಡಿಸುತ್ತೆ, ಮತ್ತು ಯಾವುದೇ ಒಂದು ನೆಗೆಟಿವ್ ಅಂಶ ನಮ್ಮ ಮನೆ ಒಳಗಡೆಗೆ ಬರೋದು ಇದು ಅಂದರೆ ಬರೋದನ್ನ ಇದು ತಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಬಿಳಿ ಸಾಸಿವೆ ಇದೆಯಲ್ವ, ಈ ಸಾಸಿವೆನ ನೀವು ಸ್ವಲ್ಪ ಒಂದು ಚಿಕ್ಕದಾದಂಥ ಒಂದು ಗ್ಲಾಸ್ ತಗೊಂಡು ಅದರ ಒಳಗೆ ಸ್ವಲ್ಪ ಬಿಳಿ ಸಾಸಿವೆನ ಹಾಕೊಂಡು ನೀವು ನೀವು ಆ ಒಂದು ನೀರನ್ನು ನಿಮ್ಮ ಮನೆಯ ಬಾಗಿಲಿಗೆ ಈ ರೀತಿ ಅಂದರೆ ಈ ರೀತಿ ಗೆರೆ ಎಳೆಯೋ ರೀತಿಯಲ್ಲಿ ಹಾಕಿ. ಇಲ್ಲ ಪ್ರೋಕ್ಷಣೆ ಮಾಡ್ತೀವಿ ಅಂತಂದ್ರೂ ಸಹ ನೀವು ಪ್ರೋಕ್ಷಣೆ ಮಾಡ್ಕೋಬೋದು. ಇದರಿಂದ ಯಾವುದೇ ಒಂದು ಕೆಟ್ಟ ನೆಗೆಟಿವ್ ಅಂಶನೂ ಸಹ ನಿಮ್ಮ ಮನೆಯೊಳಗೆ ಬರಲ್ಲ. ದಾರಿದ್ರ್ಯ ಲಕ್ಷ್ಮಿ ಏನಾದ್ರು ಮನೆಯೊಳಗಡೆ ಇದ್ದರೂ ಸಹ ಅವರು ಮಾತೆ ಮಹಾಲಕ್ಷ್ಮಿ ಬರುವ ಸಮಯದಲ್ಲಿ ದಾರಿದ್ರ್ಯ ಲಕ್ಷ್ಮಿ ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತಾರೆ. ಮಾತೆ ಮಹಾಲಕ್ಷ್ಮಿಯ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಮನೆಗೆ ಆಗಮನ ಆದಮೇಲೆ ನಮಗೆ ಕಷ್ಟಗಳು, ನೋವುಗಳು, ಬಾಧೆಗಳು, ಮನೆಯಲ್ಲಿ ದಾರಿದ್ರ್ಯತೆಗಳು ಬರುತ್ತಾ? ಖಂಡಿತ ಬರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಎಲ್ಲದರಲ್ಲೂ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ, ಹಣ ಅನ್ನೋದು ನಿಮಗೆ ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಇನ್ನೂ ಒಂದು ತಪ್ಪು ಮಾಡ್ತೀವಿ ನಾವು ಹೆಣ್ಮಕ್ಳು. ಮನೆಗೆ ನಾವು ಯಾರಾದರೂ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಮ ಸಂಬಂಧಿಕರಾಗಿರ್ಬೋದು, ಇಲ್ಲ ನೆಂಟರಾಗಿರ್ಬೋದು, ಇಲ್ಲ ಅಕ್ಕಪಕ್ಕದವ್ರು ಯಾರೇ ಆದ್ರೂ ನಮ್ಮ ಮನೆಗೆ ಬಂದು ಹೋಗ್ತಾರಲ್ವ, ಹೋದಾಗ ಅವರು ಸ್ನಾನ ಮಾಡ್ಕೊಂಡು ಬಂದಿರ್ತಾರೋ ಇಲ್ಲ ಎಲ್ಲೆಲ್ಲಿ ಸುತ್ತಾಡ್ಕೊ ಬಂದಿರ್ತಾರೋ ಗೊತ್ತಿಲ್ಲ ಅಲ್ವಾ. ಅವರು ಅಂದರೆ ನಾವು ಹೆಣ್ಣು ಮಕ್ಕಳನ್ನ ಮಾ ಮಹಾಲಕ್ಷ್ಮಿಯ ಸಂಕೇತ ಸ್ವರೂಪ ಅಂತಲೇ ಕರಿತೀವಿ. ಆದರೆ ಎಲ್ಲ ರೀತಿಯಲ್ಲೂ ನಾವು ಪಾಸಿಟಿವ್ ಥಿಂಕ್ನ ನಾವು ಯೋಚನೆ ಮಾಡೋಕ್ಕಾಗಲ್ಲ. ನೆಗೆಟಿವ್ ಅನ್ನೋದು ಸಹ ಯಾರ ಮುಖಾಂತರ ಹೇಗೆ ಬರುತ್ತೆ ಅನ್ನೋದು ಸಹ ನಮಗೆ ಗೊತ್ತಿರಲ್ಲ ಅಲ್ವಾ. ಹೌದು, ಹಾಗಾಗಿ ಮನೆಗೆ ಯಾರಾದರೂ ನಿಮ್ಮ ಮನೆಗೆ ಅಂದರೆ ಹೆಣ್ಣುಮಕ್ಕಳು ಬಂದಾಗ ನೀವು ಅರಿಶಿನ ಕುಂಕುಮನ ಕೊಟ್ಟೇ ಕೊಡ್ತೀರಾ. ಹಾಗೆ ಆಗ ಕೊಡ್ತೀರಲ್ವ, ಅದರಲ್ಲೂ ಸಹ ನೀವು ಕೆಲವೊಂದು ತಪ್ಪುಗಳನ್ನ ಮಾಡ್ತೀರ ಅಂತಲೇ ಹೇಳ್ಬೋದು. ಅಂದರೆ ಸಾಮಾನ್ಯವಾಗಿ ನಾನು ಸಹ ಈ ರೀತಿ ತಪ್ಪುಗಳನ್ನ ಮಾಡ್ತಾಯಿದ್ದೆ, ಆದರೆ ಈಗ ನಾನು ತಿದ್ಕೊಂಡಿದ್ದೀನಿ. ನೀವು ಸಹ, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದ್ರ ಬಗ್ಗೆ ತಿಳ್ಕೊಂಡು ನೀವು ಸಹ ಇಂಥ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳಿ ನಾನು ನಾನು ಈ ಒಂದು ರೇ ವಿಡಿಯೋನ ಅಂದರೆ ಈ ಒಂದು ರೆಮಿಡಿನ ನಿಮಗೋಸ್ಕರ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಈಗ ಹೊರ್ಗಡೆಯಿಂದ ಯಾರಾದರೂ ನೆಂಟರು ಯಾರಾದರೂ ಬಂದಿರ್ತಾರೆ ನಮ್ಮ ಮನೆಗೆ ಅಲ್ವಾ, ಆ ಹೆಣ್ಮಗಳಿಗೆ ನಾವು ಬಂದವ್ರಿಗೆ ನಾವು ಅರಿಶಿನ ಕುಂಕುಮ ಕೊಡ್ತೀವಿ. ಯಾವ್ದು ಕೊಡ್ತೀವಿ ಹೇಳಿ? ಹೊಸ್ಲಿಗೆ ಹಾಕಿರೋದಾಗಿರ್ಬೋದು, ಇಲ್ಲ ದೇವ್ರ ಹತ್ರ ಇಟ್ಟಿರ್ತೀವಿ ನೋಡಿ, ಆ ಒಂದು ಕುಂಕುಮನಾದರೂ ಅರಿಶಿನ ಕುಂಕುಮನಾದರೂ ಕೊಡ್ತೀವಿ. ನಾವು ಇಲ್ಲೇ ನಾವು ಮಾಡುವಂಥ ತಪ್ಪು, ಅರಿಶಿನ ದೇವ್ರಿಗಿಟ್ಟಿರುವಂಥ ಅರಿಶಿನ ಕುಂಕುಮನೂ ಸಹ ನಾವು ಯಾರಿಗೂ ಕೊಡಬಾರ್ದು. ಆ ಒಂದು ಅರಿಶಿನ ಕುಂಕುಮನ ದೇವ್ರ ಹತ್ರ ಇಟ್ಟಿರುವಂಥ ಅರಿಶಿನ ಕುಂಕುಮನ ನಿಮ್ಮ ದೇವ್ರ ಮನೆಯಲ್ಲೇ ಇಡಬೇಕಾಗುತ್ತೆ. ಅದನ್ನ ನೀವು ಮುಟ್ಟಕ್ಕೆ ಹೋಗಬಾರ್ದು. ಅದು ನೀವು ನಿಮ್ಮ ಮನೆಯ ದೇವ್ರಿಗೆ ಅಂದರೆ ನಿಮ್ಮ ಮನೆಯ ದೇವ್ರಿಗಾಗಿರ್ಬೋದು, ಇಲ್ಲ ನಿಮ್ಮ ದೇವ್ರಿಗಾಗಿರ್ಬೋದು ಇಟ್ಟಿರುವಂಥ ಕುಂಕುಮ, ಆ ಒಂದು ಕುಂಕುಮದ ಬಟ್ಲಿಂದ ನಿಮ್ಮ ಮನೆಯ ದೇವರು ಅರಿಶಿನ ಕುಂಕುಮನ ತಗೊಂಡಿರ್ತಾರೆ. ಅದನ್ನೇ ತಗೊಂಡೋಗಿ ನೀವು ಇನ್ನೊಬ್ರಿಗೆ ಕೊಟ್ಟಾಗ ಅದು ವಿಘ್ನ ಆದಂಗಲ್ವಾ. ಮತ್ತೆ ಕೊಡ್ತೀರಾ, ಮತ್ತೆ ಅದನ್ನೇ ತಗೊಂಡು ಬಂದು ದೇವ್ರ ಮುಂದೆ ಇಡ್ತೀರಾ ಅಲ್ವಾ. ಅಲ್ಲೇ ನೆಗೆಟಿವ್ ಬಂತಲ್ಲ ಅಲ್ವಾ. ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ದೇವ್ರಿಗೆ ಇಟ್ಟಿರುವಂಥ ಅರಿಶಿನ ಕುಂಕುಮ ಸಪ್ರೇಟಾಗಿ ದೇವ್ರಿಗೆ ಇಟ್ಬಿಡಿ, ಹೊಸ್ಲಿಗೆ ಇಟ್ ಇಟ್ಟಿರುವಂಥ ಅರಿಶಿನ ಕುಂಕುಮನ ಸಪ್ರೇಟಾಗಿ ಇಟ್ಕೊಳ್ಳಿ. ಮತ್ತು ಮನೆಗೆ ಬಂದು ಹೋಗೋರಿಗೆ ನೀವು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮನ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ನೀವು ಇಟ್ಕೊಳ್ಳಿ ಫ್ರೆಂಡ್ಸ್. ಆ ಒಂದು ಬಟ್ಲಲ್ಲಿ ನೀವು ಅಂದರೆ ಆದಷ್ಟು ನೀವು ದೇವ್ರ ಮನೆಯಲ್ಲಿ ಒಂದು ತಾಮ್ರದಾಗಿರ್ಬೋದು, ಹಿತ್ತಾಳೆದಾಗಿರ್ಬೋದು, ಇಲ್ಲ ಬೆಳ್ಳಿದು ಇಡ್ತೀವಿ ಅಂತಾದರೂ ನೀವು ದೇವ್ರಿಗೆ ಅಂತ ಇಟ್ಕೊಳ್ಳಿ. ಆದರೆ ಹೊಸ್ಲಿಗೆ ಹಾಕುವಂಥ ಅರಿಶಿನ ಕುಂಕುಮನ ಪ್ಲಾಸ್ಟಿಕಲ್ಲೇ ಇಟ್ಕೊಳ್ಳಿ. ಮತ್ತು ಬಂದು ಹೋಗೋರಿಗೆ ನೀವು ಯಾವುದಾದರೂ ಒಂದು ಅಂದರೆ ಈಗ ತಾಮ್ರದ ಸಿಗುತ್ತೆ ನೋಡಿ, ಅಂಥದ್ರಲ್ಲಾದರೂ ನೀವು ಅರಿಶಿನ ಕುಂಕುಮ ಇಟ್ಕೊಂಡು ನೀವು ಕೊಡಿ. ಈ ರೀತಿ ಕೊಡೋದ್ರಿಂದ, ಅಂದರೆ ಸಪ್ ಸಪ್ರೇಟಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಮಗೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗುತ್ತೆ, ಪಾಸಿಟಿವ್ ಎನ ಎನರ್ಜಿ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಅದೃಷ್ಟ ಅನ್ನೋದು ನಿಮ್ಮ ಮನೆಯ ಬಾಗಿಲಿಗೆ ಹುಡುಕಿಕೊಂಡು ಬರುತ್ತೆ, ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ಮತ್ತೆ ಇನ್ನೂ ಒಂದು ತಪ್ಪನ್ನ ಮಾಡ್ತೀರಾ ಫ್ರೆಂಡ್ಸ್. ಅದು ಯಾವುದು ಅಂತಂದರೆ, ಹೊಸ್ಲಿಗೆ ನೀವು ಅರಿಶಿನ ಕುಂಕುಮ ಹಾಕಿದಾಗ ನೀವು ಅದು ಸೋರಿಕೆ ಆಗುತ್ತಲ್ವ, ಅದು ಸೋರಿಕೆ ಆದರೆ ನಿಮ್ಗೆ ಅಲ್ಲೇ ನೆಗೆಟಿವ್ ಬಂತು. ಇನ್ನು ನಮ್ಮಲ್ಲಿ ಕೈಯಲ್ಲಿ ದುಡಿದಂತಹ ಹಣ ಉಳಿತಾ ಇಲ್ಲ, ನಮಗೆ ಕಷ್ಟಗಳೇ ಬರ್ತಾ ಇದೆ ಅಂತ ಅಂದರೆ ಅಲ್ಲೇ ಅಡೆತಡ ಆಯ್ತಾ ಅಡೆತಡೆ ಆಯ್ತಲ್ವಾ, ಅದನ್ನು ಮೊದಲು ಸರಿ ಮಾಡ್ಕೊಳ್ಳಿ. ನಂತರ ನೀವು ಮನೆಗೆ ಬಂದು ಹೋಗುವಂತಹ, ಅಂದರೆ ನೀವು ಹೊಸ್ಲಿಗೆ ಪೂಜೆ ಪುರಸ್ಕಾರಗಳ ಮಾಡಿರ್ತೀರ. ಅಂದರೆ ಇವಾಗ ನಾನು ಹೇಳ್ಕೊಟ್ಟು ಅನ್ ಹೇಳ್ಕೊಟ್ಟಂತಹ ರೀತಿಯಲ್ಲಿ ಹೊಸ್ಲಿಗೆ ನೀವು ಅರಿಶಿನವನ್ನು ಯು ಶೇಪಲ್ಲೇ ಹಾಕಿ ನಂತರ ಮಧ್ಯದಲ್ಲಿ ನೀವು ಆ ಕುಂಕುಮನ ಹಾಕಿ ನೀವು ಈ ರೀತಿ ಅಂದರೆ ಇದೆಲ್ಲವನ್ನು ಅಂದರೆ ಒಂದು ಬಿಳಿ ಸಾಸಿವೆ ನೀರನ್ನು ಸಹ ನೀವು ಚೆಲ್ಲಿ ನೀವು ನಂತರ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಶಿವ ಪಾರ್ವತಿ ಈ ಅಂದರೆ ಈ ನಾಲ್ಕು ವಸ್ತುಗಳನ್ನು ಸೇರಿಸಿ ನೀವು ಎಲ್ಲವನ್ನು ಹಾಕಿ ನೀವು ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳೋದ್ರಿಂದ ಶಿವ ಪಾರ್ವತಿ, ಲಕ್ಷ್ಮೀನಾರಾಯಣ ಜೊತೆಗೆ ಬ್ರಹ್ಮ ಸರಸ್ವತಿ ಸರಸ್ವತಿ ಈ ಆರು ಜನ ದೇವಾನುದೇವತೆಗಳು ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಮ ಇಷ್ಟು ಜನ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡಿದಾಗ ನಮ್ಮ ಮನೆಯಲ್ಲಿ ಕಷ್ಟಗಳಿರುತ್ತಾ, ಹಣದ ಸಮಸ್ಯೆಗಳಿರುತ್ತಾ, ಬಾಧೆಗಳಿರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ಅಂದರೆ ಸಮಸ್ಯೆಗಳನ್ನ ನಮ್ಮ ಕೈಯಾರೆ ನಾವೇ ಮಾಡ್ಕೋತೀವಿ. ಹೌದು ಫ್ರೆಂಡ್ಸ್, ಆದರೆ ನಮಗೆ ಗೊತ್ತಿರಲ್ಲ. ಈಗ ಗೊತ್ತಿಲ್ಲದೇ ಮಾಡುವಂಥ ತಪ್ಪಿಗೆ ನಾವು ಕ್ಷ ಅಂದರೆ ನಮಗೆ ಗೊತ್ತಿಲ್ಲದೇ ಮಾಡುವಂಥ ತಪ್ಪಿಗೆ ಕ್ಷಮೆ ಇರುತ್ತೆ, ಆದರೆ ಗೊತ್ತು ಗೊತ್ತು ಮಾಡುವಂಥ ತಪ್ಪಿಗೆ ಕ್ಷಮೆನೇ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನೀವು ಈ ರೀತಿ ತಪ್ಪುಗಳನ್ನ ಫಸ್ಟು ನಿಲ್ಲಿಸಿ. ಪ್ರತಿಯೊಂದಕ್ಕೂ ಸಹ ದೇವ್ರ ಮನೆಗಾಗಿರ್ಬೋದು, ಹೊಸ್ಲುಗಾಗಿರ್ಬೋದು, ಇಲ್ಲ ಬಂದು ಹೋಗೋರ್ಗಾಗಿರ್ಬೋದು, ಸಪ್ರೇಟ್ ಸಪ್ರೇಟಾಗಿ ನೀವು ಅರಿಶಿನ ಕುಂಕುಮನ ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಚಮತ್ಕಾರನ ನೀವೇ ನೋಡ್ತೀರಾ. ಮನೆಯಲ್ಲಿ ಆದಷ್ಟು ನೆಗೆಟಿವ್ ಅಂಶ ಅನ್ನೋದು ಕಡಿಮೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೀವು ಈ ಬಿಳಿ ಸಾಸಿವೆಯನ್ನು ನೀರಿಗೆ ಹಾಕ್ಕೊಂಡು ಚೆಲ್ಲಿರ್ತೀರ ಅಲ್ವಾ, ಅದಕ್ಕೆ ಏನು ಅದು ಏನಕ್ಕೆ ಹಾಕೋದು ಹೇಳಿ? ನೆಗೆಟಿವ್ ಅಂ ಅನ್ನುವಂಥ ಅಂಶ ನಮ್ಮ ಮನೆಯ ಒಳಗಡೆ ಬರಬಾರ್ದು, ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ರೂಪದಲ್ಲಿ ನಮ್ಮ ಮನೆಗೆ ಬರಲಿ ಅಂತ ಹೇಳಿ ನಾವು ಹಾಕೋದು. ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾರಾದ್ರೂ ಅಸೂಯೆ ಪಡ್ತಾ ಇರ್ತಾರೆ, ನೋಡಪ್ಪ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅವ್ರಿಗೇನು ಕಡಿಮೆ ಇದೆ ಅಂತ ಹೇಳಿ ಕಣ್ಣಾಕ್ತಾರೆ ನೋಡಿ, ಅಂತ ಕೆಟ್ಟ ನರದೃಷ್ಟಿ, ಕಣ್ಣಿನ ದೃಷ್ಟಿ, ಮಾಟ ಮಂತ್ರದ ಸಮಸ್ಯೆ, ನೆಗೆಟಿವ್ ಅಂಶ ಅಂತ ಅನ್ನೋದನ್ನ ಈ ಒಂದು ಬಿಳಿ ಸಾಸಿವೆ ನಿಮ್ಮ ಮನೆಯಿಂದ, ಅಂದರೆ ನಿಮ್ಮ ಮನೆಯ ಹೊಸ್ಲಿನಿಂದ, ಅದು ಮನೆಯಿಂದ ಮತ್ತು ಮನೆ ಹೊಸ್ಲಿನಿಂದ ಅದು ತೆಗೆದು ಓಡ್ ಓಡಿಸುತ್ತೆ. ನಂತರ ಅದು ಅಂದರೆ ದಾರಿದ್ರ್ಯ ಲಕ್ಷ್ಮಿ ಅಂತ ಅನ್ನೋದು ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ಇರುವಂತಹ ಮಾತೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ ನಿಮ್ಮ ಮನೆಗೆ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ವಿಷಯ ಹೇಳ್ತೀನಿ, ನಿಮ್ಮ ಮನೆಗೆ ಯಾರೇ ಬಂದು ಹೋದ್ರೂ ಸಹ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಆದಷ್ಟು ನಿಮಗೆ ನೀವು ದಾನವಾಗಿ ಕೊಡಿ. ಅಂದರೆ ಒಂದು ಲೋಟ ನೀರಾದರೂ ಕೊಡಿ, ಇಲ್ಲ ಒಂದು ಲೋಟ ಹಾಲಾದರೂ ಕೊಡಿ, ಇಲ್ಲ ನಿಮ್ಮ ಮನೇಲಿ ಏನು ಮಾಡಿರ್ತೀರೋ ಅದನ್ನ ಅದನ್ನು ನೀವು ಕೊಡಿ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಮನೆಗೆ ಬಂದವ್ರನ್ನ ನಾವು ಹಾಗೇನೆ ಬರೀ ಕೈಯಲ್ಲಾಗಿರ್ಬೋದು, ಇಲ್ಲ ಅವ್ರನ್ನ ಹೊಟ್ಟೆ ತುಂಬಿಸ್ತೇನೆ ಆಗಿರ್ಬೋದು, ಕಳಿಸ್ಬಾರ್ದು. ಯಾಕೆ ಅಂತಂದರೆ ನೀವು ಆ ರೀತಿ ಏನಾದರೂ ಮಾಡಿ ನೀವು ಒಂದು ಲೋಟ ನೀರನ್ನೂ ಸಹ ಅವ್ರಿಗೆ ಕೊಡದೇನೆ ನೀವು ಹಾಗೆಯೇ ಕಳಿಸಿದ್ರೆ ನೀವು ತುಂಬ ಕಷ್ಟಗಳನ್ನ ಅನುಭವಿಸ್ತೀರ ಫ್ರೆಂಡ್ಸ್. ಯಾವತ್ತೂ ಸಹ ನಮ್ಮ ಮನೆ ಮನೆ ಒಳಗಡೆ ಬಂದವ್ರಿಗೆ, ಅಂದರೆ ನಮ್ಮ ಮನೆಗೆ ಬಂದವ್ರಿಗೆ ನೀವು ಹೊಟ್ಟೆ ತುಂಬ ಊಟ ಹಾಕಿ, ಇಲ್ಲ ಒಂದು ಲೋಟ ಅಷ್ಟಾಗಲಿಲ್ಲ ಅಂತಾರೆ ಒಂದು ಲೋಟ ನೀರಾದರೂ ಕೊಡಿ, ಇಲ್ಲ ಒಂದು ಲೋಟ ಹಾಲಾದರೂ ಕೊಟ್ಟು ಕಳಿಸಿ. ಈ ರೀತಿ ನೀವು ಮಾಡೋದ್ರಿಂದ, ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಇಲ್ಲ ನಿಮ್ಮ ಮನೆ ದೇವರಾಗಿರ್ಬೋದು, ಯಾವ ರೂಪದಲ್ಲಿ, ಯಾವ ರೀತಿಯಲ್ಲಿ, ಯಾವ ಟೈಮಲ್ಲಿ ನಿಮ್ಮ ಮನೆಗೆ ಬರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ನೀವು ಬರೋರಿಗೆ ಈ ರೀತಿ ನೀವು ಮಾಡಿದಾಗ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ನಿಮ್ಮ ಮನೇಲಿ. ಜೊತೆಗೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಸ್ತ್ರೀ ಶಾಪಗಳಿರುತ್ತೆ ನೋಡಿ, ಅಂದರೆ ಮನೆಯಲ್ಲಿ ಕಿರಿಕಿರಿಗಳು, ಕದನಗಳು, ಇಲ್ಲ ಗಂಡ ಹೆಂಡತಿ ನಡುವೆ ವೈಮನಸ್ಸುಗಳಾಗುವಂಥದ್ದಾಗಿರ್ಬೋದು. ಈ ರೀತಿ ಆದಾಗ ನೀವು ಹೆಣ್ಣು ಮಕ್ಕಳು ಮನೇಲಿ ಕಣ್ಣೀರು ಹಾಕ್ತೀರಾ ನೋಡಿ, ಆ ಕಣ್ಣೀರು ಹಾಕುವಂಥ ಶಾಪಗಳು ಸ್ತ್ರೀ ಶಾಪಗಳಿರುತ್ತೆ. ಅಂಥ ಕಣ್ಣೀರಿನ ಶಾಪಗಳು ಸಹ ನೀವು ಈ ರೀತಿ ದಾನವಾಗಿ ನೀವು ಕೊಡೋದ್ರಿಂದ ನೀವು ಈ ಸಮಸ್ಯೆನ ಕಣ್ಣೀರಿನ ಶಾಪದಿಂದಾಗಿ ಇಂತಹ ಒಂದು ಸಮಸ್ಯೆನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಸ್ತ್ರೀ ಶಾಪಗಳನ್ನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ನಾನಂತೂ ನಮ್ಮ ಮನೆಗೆ ಯಾರೇ ಬಂದರೂ ನಾನು ಹಾಗೆ ಕಳಿಸಲ್ಲ. ಒಳಗಡೆ ಕರೆದು ನಮ್ಮ ಮನೇಲಿ ಏನಿರುತ್ತೋ, ನಿಮ್ಮ ಮನೇಲಿ ಏನೂ ಇಲ್ವಾ, ಒಂದು ಲೋಟ ನೀರಾದರೂ ಕೊಡಿ, ಕೊಟ್ಟು ಅವ್ರನ್ನ ಸಂತೋಷದಿಂದ ಮಾತಾಡ್ಸಿ. ಅವರು ಶ್ರೀಮಂತರು, ಅವರು ಬಡವರು ಅನ್ನೋದನ್ನ ದಯವಿಟ್ಟು ನೋಡೋಕೆ ಹೋಗಬೇಡಿ. ಇವತ್ತು ಬಡವರು ಇರುವ ಇರೋರು ನಾಳೆ ಶ್ರೀಮಂತರಾಗ್ಬೋದು, ಶ್ರೀಮಂತರಾಗಿ ಬೆಳೆದು ನಿಂತಿರೋದು ಬಡವರಾಗ್ಬೋದು. ಆದರೆ ಇದಕ್ಕೆ ಮೇನ್ ಪಾಯಿಂಟ್ ಯಾವ್ದು ಹೇಳಿ? ಭಗವಂತ. ಭಗವಂತ ನಮ್ಮನ್ನೆಲ್ಲ ಆಟ ಆಡಿಸ್ತಾ ಇರ್ತಾನೆ. ಅವ್ನು ಯಾವ ರೀತಿ ಮೇಲೆ ತಗೊಂಡೋಗ್ತಾನೋ, ಯಾವ ರೀತಿ ಕೆಳಗೆ ಹಾಕ್ತಾನೆ ಅಂತ ಅನ್ನೋದೇ ಯಾರಿಗೂ ಗೊತ್ತಿರಲ್ಲ, ಆದರೆ ಅವನು ಮಾತ್ರ ಗೊತ್ತಿರುತ್ತಲ್ವ. ಹೌದು ಫ್ರೆಂಡ್ಸ್, ಹಾಗಾಗಿ ನಿಮ್ಮ ಮನೆಗೆ ಬಂದವ್ರಿಗೆ ಒಂದು ಲೋಟ ನೀರಾದರೂ ಕೊಟ್ಟು ಕಳಿಸಿ. ಇದರಿಂದ ನಿಮ್ಮ ಕಷ್ಟಗಳು, ನೋವುಗಳು, ಬಾಧೆಗಳು, ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು, ಮೇನಾಗಿ ಅರ್ಶಿನ ಕುಂಕುಮದ ಬಗ್ಗೆ ನಾವು ತಿಳ್ಕೊಂಡು ಈ ಸಣ್ಣ ತಪ್ಪುಗಳನ್ನೆಲ್ಲ ನಾವು ಮಾಡೋದನ್ನ ನಿಲ್ ಕಡಿಮೆ ಮಾಡಿದಷ್ಟು ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೆ ನಂದಾಗೋಗ್ಲ ಆಗುತ್ತೆ, ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಪ್ರವೇಶ ಆಗ್ತಾಳೆ. ಮಾತೆ ಮಹಾಲಕ್ಷ್ಮಿ ಪ್ರವೇಶ ಆಗ್ತಾರೆ ಅಂತಂದಮೇಲೆ ನಮಗೆ ಕಷ್ಟಗಳು ಸಮಸ್ಯೆಗಳು ಬರುತ್ತಾ? ಖಂಡಿತ ಬರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ಒಂದ್ಸಲ ನೀವು ಮಾಡಿ ನೋಡಿ, ಇದರಿಂದ ಆಗುವಂತಹ ಒಂದು ಚಮತ್ಕಾರಿ ಬದಲಾವಣೆಗಳನ್ನ ನೀವೇ ನೋಡ್ತೀರಾ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಎಷ್ಟೊಂದು ಜನ ಮನೆಗಳಲ್ಲಿ ಹೆಣ್ಮಕ್ಳು ಇರ್ತಾರೆ, ನಾವು ಇಷ್ಟೆಲ್ಲ ಪೂಜೆ ಮಾಡ್ತೀವಿ, ಇಷ್ಟೆಲ್ಲ ಪುರಸ್ಕಾರ ಮಾಡ್ತೀವಿ, ಇಷ್ಟೆಲ್ಲ ಮಡಿಯಿಂದ ಇರ್ತೀವಿ, ಆದರೂ ಸಹ ನಮಗೆ ದೇವರು ಒಲಿಯೋದೇ ಇಲ್ಲ ಅಂತಾರೆ. ಇಂತಹ ನಾವು ತಪ್ಪುಗಳನ್ನ ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಮಾಡಿದಾಗ ಅಲ್ಲೇ ವಿಘ್ನಗಳಾಗ್ಲಿಲ್ವಾ, ಅಲ್ಲೇ ಅಡೆತಡೆಗಳಾಗ್ಲಿಲ್ವಾ? ಇಂಥ ಒಂದು ತಪ್ಪನ್ನ ನೀವು ಸರಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನೀವು ಮಾಡುವಂಥ ತಪ್ಪನ್ನ ನೀವು ಸರಿ ಮಾಡ್ಕೊಂಡು ನೋಡಿದಾಗ ನಿಮಗೆ ಎಷ್ಟರ ಮಟ್ಟಿಗೆ ಈ ಒಂದು ಚಮತ್ಕಾರಿ ಬದಲಾವಣೆಗಳನ್ನ ನೀವೇ ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತಂದರೆ ಮುಖ್ಯವಾಗಿ ಮನೆಯ ಮುಂಬಾಗಿಲಿಂದ ಅಂತಲೇ ಹೇಳ್ಬ ಹೇಳ್ಬೋದು. ಮನೆಯ ಮುಂಬಾಗಿಲಿಗೆ ನಾವು ಈ ರೀತಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪವಾಗಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮಲ್ಲಿ ನಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ನಾವು ಕೇಳಿದಂಥ ವರಗಳನ್ನು ಸಹ ಕರುಣಿಸಿ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಶಿನ ಕುಂಕುಮದ ಬಗ್ಗೆ ನಮ್ಮ ಹೆಣ್ಮಕ್ಳು ತಿಳ್ಕೊಂಡಿರ್ತೀವಿ, ಆದರೆ ಇಂತಹ ಕೆಲವೊಂದು ತಪ್ಪುಗಳು ಅವ್ರಿಗೆ ಗೊತ್ತಿರಲ್ಲ. ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬರೂ ನೋಡಿ, ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಶೇರ್ ಮಾಡಿ. ಪ್ರತಿಯೊಂದು ಹೆಣ್ಣು ಮಗು ಸಹ ಇದನ್ನು ಅರ್ಥ ಅಂದರೆ ಮಾಡುವಂಥ ತಪ್ಪನ್ನು ತಿಳ್ಕೊಂಡು ಅವರು ಸಹ ಜೀವನದಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ತಿಳ್ಕೊಂಡು ನೀವು ಈ ತಪ್ಪು ಮಾಡುವಂತಹನ್ನ ಸರಿ ಮಾಡಿಕೊಂಡು ಜೀವನದಲ್ಲಿ ಚೆನ್ನಾಗಿರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ. ಮತ್ತು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಏಕೆಂದರೆ ನಮ್ಮ ಹೆಣ್ಮಕ್ಳು ಈ ಇಂಥ ವಿಷಯಗಳನ್ನ ಮೊದಲು ತಿಳ್ಕೋಬೇಕು. ಮೊದಲು ಸಣ್ಣ ಪುಟ್ಟ ವಿಷಯಗಳನ್ನ ಬಗ್ಗೆ ನಾವು ತಿಳ್ಕೊಂಡಾಗ್ಲೇ ನಮ್ಮ ಜೀವನ ಚೆನ್ನಾಗಿರೋದು ಅಂತಲೇ ಹೇಳ್ಬೋದು. ಮಾಡು ಗೊತ್ತು ಈಗ ನಮಗೆ ಗೊತ್ತಿದ್ದು ಸಹ ನಾವು ತಪ್ಪು ಮಾಡಿದ್ರೆ ಅದು ತಪ್ಪಲ್ಲ, ಗೊತ್ತು ಗೊತ್ತಿದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಯಾವತ್ತೂ ತಪ್ಪು ಮಾಡೋಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಗೊತ್ತಿಲ್ಲದೇ ತಪ್ಪು ಮಾಡಿದ್ರೆ ಅದನ್ನ ಸರಿ ಮಾಡಿಸ್ಕೊಳ್ಳೋದೇ ನಮ್ಮ ಹೆಣ್ಣಿನ ಒಂದು ಮೂಲ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.